ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿಲ್ಲ, ಖಜಾನೆಯೂ ಖಾಲಿಯಾಗಿಲ್ಲ. ಬಿಜೆಪಿಗರು ಸುಳ್ಳಿನ ಪಿತಾಮಹರು, ಅವರ ತಲೆಯಲ್ಲಿ ಮಿದುಳು ಇಲ್ಲ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕಿಡಿಕಾರಿದರು. ಪಟ್ಟಣದಲ್ಲಿರುವ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರ ಜನಸಂಪರ್ಕ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಬುಧವಾರ ಅವರು ಮಾತನಾಡಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣಕಾಸಿನ ವ್ಯವಹಾರದಲ್ಲಿ ತನಿಖೆ ನಡೆಯುತ್ತಿದೆ. ತನಿಖೆ ನಂತರವೇ ಸತ್ಯ ತಿಳಿಯಲಿದೆ. ರಾಜ್ಯದಲ್ಲಿ ಬಿಜೆಪಿ ಆಡಳಿತ ಅವಧಿಯಲ್ಲಿ ಮೂಡಾದಿಂದ ನಿವೇಶನ ಹಂಚಿಕೆಯಾಗಿದೆ. ಫಾರ್ಟಿ ಪರ್ಸೆಂಟ್ ಕಮಿಷನ್ ದಂಧೆಯು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರ ಅವಧಿಯಲ್ಲೇ ನಡೆದಿದೆ. ರಾಜ್ಯ ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ವರ್ಗಾವಣೆ ದಂಧೆಯಲ್ಲಿ ಮುಳುಗಿದೆ ಎಂದು ಬಸವರಾಜ ರಾಯರೆಡ್ಡಿ ಎಲ್ಲಿ ಹೇಳಿದ್ದಾರೋ ನನಗೆ ಗೊತ್ತಿಲ್ಲ ಎಂದು ಸಚಿವರು ಪ್ರಶ್ನೆ ಒಂದಕ್ಕೆ ಪ್ರತಿಕ್ರಿಯಿಸಿದರು. ವರದಿ ರಾಘವೇಂದ್ರ ಸಾಲುಮನೆ, ರೈತ ಧ್ವನಿ news, Haveri.
S C S T land S C S ಟಿಗೆ ಬಿಟ್ಟು ಬೇರೆಯವ್ರು ಕೊಡೋಲ್ಲ, ಬೇ ಅವ್ರಿಗೆ ಕೊಡೋದು. ಸರ್, ಎಸ್ ಸಿ ಅದರಲ್ಲೂ ಫಲಾನುಭವಿಗಳು ಇರ್ತಾರಲ್ಲ.
ಸರ್, ಇವತ್ತು ವಾಲ್ಮೀಕಿ ಹಗರಣದ ಪ್ರಮುಖವಾಗಿ ಇಡಿ ದಾಳಿ ಆಗಿದೆ.
ಈಗ ನಿಗಮ ಇಡಿ ದಾಳಿ ಆಗಿದೆ. ನಾಗೇಂದ್ರ ದಗ್ಗಲ್ ಶಾಸಕರ ಮೇಲೆ, ಮನೆ ಮೇಲೆ.
ಈಗ ಎಸ್ ಐ ಟಿ ತನಿಖೆನೂ ಆಗ್ತಾ ಇದೆ.
ಹ್ಞೂ ಸರ್.
ಐವತ್ತು ಕೋಟಿ ರೂಪಾಯಿ ಮೇಲೆ ಈ ಥರದ್ದೇನಾದರೂ ಹಗರಣಗಳಿದ್ರೆ ಇ ಡಿ ತನಿಖೆ ಮಾಡೋದಕ್ಕೆ, C I C B I ತನಿಖೆ ಮಾಡೋದಕ್ಕೆ ಅವಕಾಶ ಇದೆ. ಅದರಿಂದ ಅವರು ಮಾಡಿದ್ದಾರೆ. ತನಿಖೆ ಆಗಲಿ. ತನಿಖೆ ಆದಾಗ ಯಾರ್ದ ಯಾರು ತಪ್ಪಿದೆ ಯಾರು ತಪ್ಪಿಲ್ಲ ಅಂತ ಆವಾಗ ಗೊತ್ತಾಗುತ್ತೆ ಅಷ್ಟೇ.
ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲದಾಗೆ ಇಡಿ ಎಂಟ್ರಿ ಆಗಿದೆ ಸರ್.
ಇಲ್ಲ, ಐವತ್ತು ಕೋಟಿ ರೂಪಾಯಿ ಮೇಲೆ ಯಾವುದೇ ವಹಿವಾಟಿದ್ರು ಕೂಡ ಆಟೋಮೆಟಿಕ್ ಆಗಿ ಇ ಡಿ ಬರುತ್ತೆ.
ಸರ್, ಸಿದ್ದರಾಮಯ್ಯ
ಇಡೀ ದೇಶದಲ್ಲಿ, ಬರೀ ಇಲ್ಲೇ ಅಲ್ಲ, ಎಲ್ಲಿ ಬೇಕಾದ್ರೂ.
ಈಗ ವಾಲ್ಮೀಕಿ ಹಗರಣವನ್ನ ಕೇವಲ ಒಬ್ಬ ವ್ಯಕ್ತಿಯಿಂದ ಆಗಿಲ್ಲ, ಇಡೀ ಸರ್ಕಾರ ನೇತೃತ್ವದಲ್ಲೇ ಎಲ್ಲರೂ ಪಾಲ್ದಾರರು ಅಂತೇಳಿ ಇವತ್ತು ಈಗಾಗಲೇ ವಿರೋಧ ಪಕ್ಷದವರು ಇದ್ರ ಬಗ್ಗೆ
ಮುಖ್ಯಮಂತ್ರಿಗಳೇ ಅದರಲ್ಲಿ ಪಾಲ್ದಾರ ಇದ್ದಾರೆ ಸರ್.
ಮುಖ್ಯಮಂತ್ರಿಗಳು ಪಾತ್ರ ವಹಿಸಿದ್ದಾರೆ.
ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಸರ್.
ಬಿ ಜೆ ಪಿಯವ್ರಿಗೆ ಅವ್ರು ಇನ್ನೇನು ಕೆಲಸ ಇಲ್ಲ ಅವ್ರು ಮಾಡೋಕ್ಕೆ. ಆಮೇಲೆ ಅದರಲ್ಲಿ ಈಗ ತನಿಖೆ ಆಗ್ತಾ ಇದೆ. ಅದರಲ್ಲಿ ದದ್ದಲ್ ಅವ್ರ ಪಾತ್ರ ಇದೆಯೋ ಇಲ್ವೋ, ನಾಗೇಂದ್ರ ಅವ್ರ ಪಾತ್ರ ಇದೆಯೋ ಇಲ್ವೋ ಅಂತ ತನಿಖೆ ಆದ್ಮೇಲೆ ತಾನೇ ಗೊತ್ತಾಗುತ್ತೆ.
ಈಗ ನಾಗೇಂದ್ರ ಅವರ
ಆಮೇಲೆ ಇವರು ನಲ್ವತ್ತು ಪರ್ಸೆಂಟ್ ಕಮಿಷನ್ ಇತ್ತರಲ್ಲ, ನಲ್ವತ್ತು ಪರ್ಸೆಂಟ್ ಕಮಿಷನ್ ಇದ್ದಾಗ ಇವ್ರು ಬಿ ಜೆ ಪಿ ಸರ್ಕಾರದಲ್ಲಿ ಯಾರ್ಯಾರು ಕೊಟ್ಟರು, ದೆಹಲಿಗೆ ಎಷ್ಟು ಕಳಿಸಿದ್ರು, ಆಮೇಲೆ ಇವರು ಎಲೆಕ್ಟ್ರೋಲ್ ಬಾಂಡ್ಸು ಎಷ್ಟು ಸಾವಿರ ಕೋಟಿ ವಸೂಲಿ ಮಾಡೋರು ಇವರು ಪಕ್ಷದವರು ಎಲೆಕ್ಟ್ರೋಲ್ ಬಾಂಡ್ಸಲ್ಲಿ ಮಾಡಿದಾರೆ ಇವರು. ಎಲೆಕ್ಟ್ರೋಲ್ ಬಾಂಡ್ಸಲ್ಲಿ ಒಟ್ಟು ಒಂಬತ್ತು ಸಾವಿರ ಕೋಟಿ, ಅದರಲ್ಲಿ ಮೂರು ಸಾವಿರ ಕೋಟಿ ಯಾರ್ಯಾರ ಮೇಲೆ ಸಿ ಬಿ ಐ ಆಗಿತ್ತು, ಇ ಡಿ ಆಗಿತ್ತು, ಯಾರ್ಯಾರ ಮೇಲೆ ತನಿಖೆ ಆಗಿತ್ತಲ್ಲ ಅವರೇ ಮೂರು ಸಾವಿರ ಕೋಟಿ ಕೊಟ್ಟರು. ಮೂರು ಸಾವಿರ ಕೋಟಿ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ಇವ್ರ ಪಕ್ಷದವ್ರು ವಸೂಲಿ ಮಾಡೋರೆ. ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತಾರೆ. ನಿಜವಾದ ಸತ್ಯ ಹರಿಶ್ಚಂದ್ರ ನಾವು, ಅವರು ಭ್ರಷ್ಟರು, ಭ್ರಷ್ಟರಲ್ಲಿ ಭ್ರಷ್ಟರು.
ಈಗ ಆಗಿದೆ ಸರ್. ಈಗ ಈಗ ಅಲ್ಲ ಸರ್,
ಸರ್, ಈಗ ಸರ್
ಬಿಜೆಪಿ
ಈಗ ಮೂಡ ಆಗಿದೆ, ಈಗ
ಮೂಡ ಹಗರಣ ಮೂಡ ಹಗರಣ ವಾಲ್ಮೀಕಿ ಹಗರಣ
ಭ್ರಷ್ಟಾಚಾರದ
ವಾಲ್ಮೀಕಿ ನಿಗಮ ಮೂಡ ಆಗಿದೆ,
ಅಲ್ಲ ಸರ್, ಈಗ ಮೂಡ ಹಗರಣ ವಾ- ವಾಲ್ಮೀಕಿ ಹಗರಣ
ಗಂಗೋತ್ರಿನೇ ಬಿಜೆಪಿ ಅವರು.
ಅವೆಲ್ಲ ಆಗಿದಾವಲ್ಲ ಸರ್ ಈಗ ಕಾಂಗ್ರೆಸ್
ಸರ್.
ಮೂಡ ಹಗರಣ ಹಗರಣ ತನಿಖೆ ಆಗ್ತಾ ಇದೆ.
ಸರ್ಕಾರ
ಹಾಂ ಸರ್.
ಆವಾಗ ಮೂಡ ಹಗರಣದಲ್ಲಿ ಸೈಟ್ ಕೊಟ್ರಲ್ಲ, ಯಾವ ಸರ್ಕಾರ ಇತ್ತು? ಬಿಜೆಪಿ ಸರ್ಕಾರನೇ ಇದ್ದಿದ್ದು.
ಬಿಜೆಪಿ ಸರ್ಕಾರ.
ಏನಾದ್ರು ತಪ್ಪಾಗಿದ್ರೆ ಅವರಿಂದ ತಪ್ಪಾಗಿದೆ ಅಷ್ಟೇ, ನಮ್ಮ ಸಿ ಎಂ ಇಂದ ಯಾವ ತಪ್ಪು ಆಗಿಲ್ಲ.
ಸರ್, ಈಗ ಮುಖ್ಯಮಂತ್ರಿಗಳು ಕೊಟ್ಟಾರಲ್ಲ ಸರ್, ಅವ್ರ ಭೂಮಿ ತಗೊಂಡು ಭೂಮಿ ಕೊಟ್ಟಾರ.
ನಮ್ಮ ಸರ್ಕಾರ ಇರಲಿಲ್ಲ ಆಗ. ನಮ್ಮ ಹತ್ರ ಇಲ್ಲವೇ ಇಲ್ಲ ಅದೆಲ್ಲ.
ಅಲ್ಲ, ಸ್ವತಃ ನಿಮ್ಮ ಶಾಸಕರು ಇವತ್ತು ಹೇಳಿದಾರಲ್ಲ ಸರ್, ರಾಯರೆಡ್ಡಿ ಅವರು, ಅಲ್ಲ, ಬಸವರಾಜ ರಾಯರೆಡ್ಡಿ ಅವರು ಹೇಳ್ಯಾರಲ್ಲ ಸರ್, ಬಸವರಾಜ ರಾಯರೆಡ್ಡಿರೇ ಹೇಳ್ಯಾರಲ್ಲ ಸರ್, ಎಲ್ಲ ಸರ್ಕಾರದಲ್ಲಿ ಇದೆ
ಬಿಜೆಪಿ ಅವ್ರ ಕಾಲದಲ್ಲಿ ಬಿಜೆಪಿ ಅವ್ರು ಮಾಡ್ತಾ ಇದ್ದಿದ್ದನ್ನ ನಮ್ಗೆ ಹೇಳ್ತಾರೆ. ಆ
ಸ್ಟೇಟ್ಮೆಂಟ್ ಹೇಳಿದ್ದಾರೆ
ಅಂತಂದು.
ಏನ್ ಬಸವರಾಜ ರಾಯರೆಡ್ಡಿ ಎಲ್ಲಿರೋರು ನನಗೆ ಗೊತ್ತಿಲ್ಲಪ್ಪ.
ಇವತ್ತು ಹೇಳಿದಾರೆ ಸರ್, ಇವತ್ತು ಮಧ್ಯಾಹ್ನ sir.
ಇವತ್ತು ಮಧ್ಯಾಹ್ನ ಇಲ್ಲೇ ಹೇಳಿದ್ದಾರೆ ಸರ್, T V ಮಾಧ್ಯಮ
ಸರ್ ಟ್ರಾವೆಲಿಂಗ್ ಗೊತ್ತಿಲ್ಲ sir. Okay sir, thank.
ಸರ್ಕಾರ ಗ್ಯಾರಂಟಿಗಳು ಕೂಡ ಜನಕ್ಕೆ ಸಹಾಯ ಮಾಡಿದೆ. ಮತ್ತೆ ನೀರಾವರಿಗೆ ಈಗ ಈ ಭಾಗದಲ್ಲಿ ಎಲ್ಲೆಲ್ಲಿ ನಮಗೆ ನೀರು ಅಂದರೆ ಮಳೆ ಕಡಿಮೆ ಇರುತ್ತೆ ಅಥವಾ ಬರಪೀಡಿತ ಪ್ರದೇಶಗಳು ಯಾವಾಗ ರೆಗ್ಯುಲರ್ ಆಗುತ್ತಲ್ಲ ಅಂಥ ಕಡೆ ಹೆಚ್ಚು ಪ್ರಿಯಾರಿಟಿ ಕೊಟ್ಟು ಕೆರೆಗಳು ನೀರು ತುಂಬಿಸೋಕಂತ ನಾವು ಮಾಡ್ತೀವಿ.
ಸರ್, ಗೃಹ ಗೃಹಲಕ್ಷ್ಮಿ ಬಗ್ಗೆ
ಇಂಡಸ್ಟ್ರೀಸ್ ಅಷ್ಟೇ ಎಲ್ಲೆಲ್ಲಿ
Gruhalakshmi
ಎಷ್ಟೋ ಜನ ಆತಂಕ ಆಗಿಬಿಟ್ಟಾರೆ ಸರ್.
ಹಾಂ
ಕಳೆದ ಎರಡು ತಿಂಗಳಿಂದ ದುಡ್ಡು ಬಂದಿಲ್ಲ ಅಂತಂದು ಮಹಿಳೆಯರು ಮಾತಾಡ್ತಾ ಇದಾರೆ ಸರ್.
ಗೃಹಲಕ್ಷ್ಮಿ ಬಗ್ಗೆ ಎಷ್ಟೋ ಜನ ಆತಂಕ ಆಗಿಬಿಟ್ಟಾರೆ.
ಸಾಕಷ್ಟು
ಇಲ್ಲ ಬರುತ್ತೆ.
ಹಾಂ ಸರ್.
ಎಲೆಕ್ಷನ್ ಟೈಮಲ್ಲಿ ಎರಡು ತಿಂಗಳು ಒಂದೇ ಸಲ ಹಾಕಿದ್ರು, ಈಗಲೂ ಬರುತ್ತೆ
ಹಾಂ ಸರ್. ಅಲ್ಲ, ಕಳೆದ ಎರಡು ತಿಂಗಳಿಂದ ಬಂದಿಲ್ಲ ಅಂತಂದು ಮ
ಬರುತ್ತೆ. ನಾವು ನಮ್ಮ ಇನ್ನು ಐದು ವರ್ಷ ಇರುತ್ತೆ ನಮ್ಮ ಕಾರ್ಯಕ್ರಮ, ನಾಲ್ಕು ವರ್ಷ ಇರುತ್ತೆ, ಯಾವ ಕಾರ್ಯಕ್ರಮನೂ ನಿಲ್ಲಿಸಲ್ಲ.
ಸರ್. ಈಗ ವಿರೋಧ ಪಕ್ಷದವ್ರು ಹೇಳ್ತಿದ್ರು ಸರ್, ಚುನಾವಣೆ ಆದ ತಕ್ಷಣ ನಿಲ್ ನಿಲ್ಲಿಸ್ತಾರೆ ಗೃಹ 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 ಅದೇ ರೀತಿ ಆಗ್ತೈತೆ ಅನ್ನಿಸ್ತದೆ.
ಇಲ್ಲ, ನಾವು ಬಿಜೆಪಿಯವರು ಆ ಬಿಜೆಪಿ ಅವ್ರ ಮಾತು ಕಟ್ಕೊಳ್ಳಿ, ಅವ್ರು ಬರೀ ಸುಳ್ಳು ಹೇಳೋದು. ನಮ್ಮ ಒಂದು ವರ್ಷಕ್ಕೆ ಮುಂಚೆ, ಒಂದು ನಿಮಿಷ, ಒಂದು ವರ್ಷಕ್ಕೆ ಮುಂಚೆ ಏನು ಹೇಳಿದ್ರು ಇವರು?
ಈಗ ಶಕ್ತಿ ಯೋಜನೆ ಇದು.
ಚುನಾವಣೆ ಘೋಷಣೆಗೆ ಚುನಾವಣೆಗೆ ಅಂತ ಘೋಷಣೆ ಮಾಡಿದ್ದಾರೆ, ಮಾಡಲ್ಲ ಅಂದರು. ನಮ್ ಗೆದ್ವಿ, ಯಾವ ಯಾವ್ದು ನಿಲ್ಸಿದೀವ ನಾವು? ಎಲ್ಲ ಮಾಡಿದ್ವಿ. ಆಮೇಲೆ ಎರಡು ದಿವಸ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂದರು, ನಿಲ್ಲಿಸ್ತೋ ನಾವು? ನಿಲ್ಲಿಸಲ್ಲ.
ಸರ್, ಸರ್ಕಾರ ದಿವಾಳಿ ಆಗಿದೆ, ಗ್ಯಾರಂಟಿಗಳು ಬಂದು ಅಂತ ಬಿಜೆಪಿ ಬಿಜೆಪಿ ಆರೋಪ ಮಾಡ್ತಾ ಇದೆ.
ದಿವಾಳಿ ಆಗಿರೋದು ಬಿಜೆಪಿಯವರ ತಲೆಯಲ್ಲಿ ಬುದ್ಧಿ ದಿವಾಳಿ ಆಗಿದೆ. ಬಿಜೆಪಿಯವರ ತಲೆಯಲ್ಲಿ ಬುದ್ಧಿ ದಿವಾಳಿ.